ಮಲ್ಲಿಗೆ ಕೊಲೆ ಪ್ರಕರಣ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತ, ಜೊತೆಗೆ ಅಚ್ಚರಿಪಡಿಸಿದಂತ ಪ್ರಕರಣ. ಅಮಾಯಕ ಗಂಡನನ್ನೇ ಕೊಲೆಗಾರ ಎಂದು ಆರೋಪಿಸಿ ಅವನ ವಿರುದ್ಧ ಸುಳ್ಳು ಚಾರ್ಜ್ ಶೀಟ್ ನ ದಾಖಲೆ ಮಾಡಿದಂತ ಪೊಲೀಸರು ಸದ್ಯ ಈಗ ಅಮಾನತಾಗಿದ್ದಾರೆ. ಇನ್ನ ಈ ಬಗ್ಗೆ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ ಪಾಂಡು ಪೂಜಾರಿ ಅವರ ವಕೀಲರನ್ನು ಅವ್ರನ್ನ ಮಾತಾಡಿಸ್ತೇನೆ. ಸರ್ ನಮಸ್ತೆ. ಮೊದಲನೇದಾಗೆ ಈ ಒಂದು ಪ್ರಕರಣದಲ್ಲಿ ಪೊಲೀಸವರ ಒಂದು ಅಮಾನತಾಗ್ಲಿಕ್ಕೆ ಯಾಕೆ ಇಷ್ಟೊಂದು ಸಮಯ ತಗೊಳ್ತು ಅಂತ?
ಇದಕ್ಕೆ ನೀವು ಗೃಹ ಇಲಾಖೆಯವ್ರನ್ನೇ ಕೇಳಬೇಕು ಯಾಕೆ ಸಮಯ ತಗೊಂಡ್ರು ಅಂತ ಹೇಳಿ. ಆಕ್ಚುಲಿ ನಿಮ್ಮ ಮಾಧ್ಯಮದ ಬಂದ ನಂತರ ನಿಮ್ಮ ಮಾಧ್ಯಮ ಮಿತ್ರರೇ ಸಿ ಎಂ ಅವ್ರಿಗೆ ಈ ಪ್ರಶ್ನೆನ ಕೇಳಿದಾಗ ಸಿ ಎಂ ಗಮನಕ್ಕೆ ಬಂದು ಇಷ್ಟು ಕೃತ್ಯ ನಡೆದಿದೆ, ಈ ಥರ ನಡೆದಿದ್ರು ಕೂಡ ನೀವು ನಮ್ಮ ಗಮನಕ್ಕೆ ತಂದಿಲ್ಲ ಅಂತೇಳಿ ತಕ್ಷಣ ಕ್ರಮ ಕೈಗೊಳ್ಳಿ ಅಂತೇಳಿ ಮಾನ್ಯ ಸಿ ಎಂ ಅವರು ಹೇಳಿದ ಕಾರಣ ಈ ಕ್ರಮ ಕೈ ಬೇಗ ಕೈಗೊಂಡ್ರು. ಹಲವಾರು ಒತ್ತಡ ಇರ್ಬೋದು ಬಹುಶಃ ಅನ್ಕೋತೀನಿ, ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಅದ್ರ ಬಗ್ಗೆ ಫಾಲೋಅಪ್ ಮಾಡ್ತಾನೆ ಇದ್ದೆ ಪ್ರತಿಯೊಂದು. ಅವಾಗ ಕೇಳಿದಾಗೆಲ್ಲ ಡಿಪಾರ್ಟ್ಮೆಂಟ್ ನಡೀತಾ ಇದೆ ನಡೀತಾ ಇದೆ ಅಂತ ಹೇಳ್ತಾ ಇದ್ರು. ಸಡನ್ ಆಗಿ ತಗೊಂಡಿದ್ದಾರೆ. ಇದು ನನ್ನ ಪ್ರಾಥಮಿಕ ಗೆಲುವು, ಅಂತಿಮ ಗೆಲುವು ಅಂತ ಪೂರ್ಣ ಪ್ರಮಾಣ ಗೆಲುವು ಆಗಿಲ್ಲ ನನ್ನ ಕಕ್ಷಿದಾರನ ಪರವಾಗಿ. ಆ ಹಂತದಲ್ಲಿ ಮೊದಲನೇ ಹಂತ ತಲುಪಿದ್ವಿ ಅಷ್ಟೇ ನಾವು. ಒಂದು ನ್ಯಾಯಾಲಯದಲ್ಲಿ ತೀರ್ಪು ತೀರ್ಪು ಬಂದಿದ್ದು, ಆ ತೀರ್ಪನ್ನು ಕೂಡ ನಾವು ಪ್ರಶ್ನೆ ಮಾಡಿದ್ದೀವಿ. ನಮಗೆ ಪರವಾಗಿ ತೀರ್ಪು ಬಂದರೂ ಕೂಡ ನಾವೇ ಆ ತೀರ್ಪನ್ನ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದ್ದೀವಿ.
ಏನಂತ ಪ್ರಶ್ನೆ ಮಾಡಿದ್ದೀರಾ ಸರ್ ಈ ಪ್ರಕರಣ?
ಈ ಪ್ರಕರಣದಲ್ಲಿ ಈಗ ನೀವು ಹಿಂದೆ ನೋಡಿದಾಗೆ ಐದನೇ ಜಿಲ್ಲಾ ಸತ್ರ ನ್ಯಾಯಾಲಯ ಏನು ಮಾಡಿತ್ತು ಅಂತ ಹೇಳಿದ್ರೆ, ಜಡ್ಜ್ಮೆಂಟ್ ನೀಡಬೇಕಾದ್ರೆ ಪೊಲೀಸ್ ಎಫ್ ಐ ಆರ್ ಕಡತದಲ್ಲಿ ಅಥವಾ ಪೊಲೀಸ್ ರೆಕಾರ್ಡ್ಗಳಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಆರೋಪಿತ ಅಂತ ಹೇಳಿ ಹೇಳಿದ್ರು ಆ ಪ್ರಕರಣವನ್ನ ಆ ಹೆಸರನ್ನ ತೆಗೆದುಹಾಕ್ಬೇಕು ಅಂತ ಹೇಳಿತ್ತು. ಆದ್ರೆ ನ್ಯಾಯಾಲಯ ತನ್ನ ತೀರ್ಪಿನಲ್ಲೇ ಎಲ್ಲ ಕಡೆ ಆರೋಪಿ ಆರೋಪಿ ಅಂತಾನೆ ಪದ ಉಪಯೋಗಿಸಿತ್ತು. ಹಾಗಾಗಿ ನಾನು ಟ್ರಯಲ್ ಟೈಮಲ್ಲೇ, ಅದು ವಿಚಾರಣೆ ಸಂದರ್ಭದಲ್ಲೇ ನನ್ನ ಕಕ್ಷಿದಾರರು ನಿರಪರಾಧಿ ಅಂತ ಕೊಂಡಾಗ, ಅಂತ ಬಾಧಿತ ವ್ಯಕ್ತಿ, ನೊಂದ ವ್ಯಕ್ತಿ ಅಂತ ಗೊತ್ತಾದ ಸಂದರ್ಭದಲ್ಲಿ ನ್ಯಾಯಾಲಯ ತೀರ್ಪಿನಲ್ಲಿ ಆ ಪದವನ್ನು ಉಲ್ಲೇಖ ಮಾಡಬೇಕಾಗಿತ್ತು. ಹಾಗಾಗಿ ಅದನ್ನ ಕರೆಕ್ಷನ್ ಆಗಬೇಕು, ಸ್ಟ್ರೈಕ್ ಔಟ್ ಮಾಡಿ ಅಲ್ಲಿ ಆ ಈ ಪದ ಬದಲು ನೊಂದ ವ್ಯಕ್ತಿ ಅಥವಾ ಬಾಧಿತ ವ್ಯಕ್ತಿ ಅನ್ನೋ ಪದ ಬರಬೇಕು ಅನ್ನೋದು ಒಂದು ಮನವಿ ನನ್ನ ಕ್ರಿಮಿನಲ್ ಅಪೀಲ್ ಇರ್ತಕ್ಕಂಥದ್ದು. ಎರಡನೇ ಮನವಿ ಬಂದು ಕೋರ್ಟು ಏನ್ ಮಾಡ್ತಾರೆ, ಫ್ಯಾಬ್ರಿಕೇಶನ್ ಆಫ್ ಡಾಕ್ಯುಮೆಂಟ್ ಮೇಲೆ ಯಾರು B G P I O investigation officer ಮೇಲೆ ಕಾಗ್ನಿಸ್ ತಗೊಂಡು ಸಿ ಒ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅಂತ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದೆ. ಅದು ಕೇವಲ ಒಬ್ಬರ ಮೇಲೆ ಮಾಡಿರ್ತಕ್ಕಂಥ ಕಾಗ್ನಿಸ್ ತಗೊಂಡಿರ್ತಕ್ಕಂಥದ್ದು. ನನ್ನ ಮೇಲ್ಮನೆ ನನ್ನ ಅಪೀಲಲ್ಲಿ ಏನಿದೆ ಅಂತ ಹೇಳಿದ್ರೆ, ಈ ಇನ್ವೆಸ್ಟಿಗೇಷನ್ ಆಫೀಸರ್ ತನಿಖೆಯಲ್ಲಿ ಎಂಟೈರ್ ಪೊಲೀಸ್ ತಂಡ ಏನಿದೆ ಎಲ್ಲರೂ ಭಾಗಿಯಾಗಿದ್ದಾರೆ. ಎಲ್ಲರೂ ಭಾಗಿಯಾಗಿ ಶಾಮೀಲಾಗಿ ನನ್ನ ಮುಗ್ಧ ಆದಿವಾಸಿ ಜನಾಂಗದ ಸುರೇಶನನ್ನ ಬಂಧನಕ್ಕೆ ಮಾಡಿದ್ದಾರೆ, ಉದ್ದೇಶಪೂರ್ವಕ ಮಾಡಿದ್ದಾರೆ. ಆ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಇನ್ಯಾವುದೋ ಅಸ್ಥಿ ಪಂಜರವನ್ನ ಮುಚ್ಚಾಕ್ಲಿಕ್ಕೋಸ್ಕರ ಮಾಡಿರ್ತಕ್ಕಂಥ ಪ್ರಕರಣ ಆದ ಕಾರಣ ಎಲ್ಲರನ್ನು ಕೂಡ ನಾವು ತನಿಖೆಗೆ ಒಳಪಡಿಸಬೇಕು. ಅವ್ರನ್ನು ಕೂಡ ಕರ್ನಾ ಭಾರತೀಯ ದಂಡ ಸಂಹಿತೆ ಕಾಲಂ ನೂರ ತೊಂಬತ್ನಾಲ್ಕು ನೂರ ತೊಂಬತ್ತು ಪ್ರಕಾರ ಫ್ಯಾಬ್ರಿಕೇಶನ್ ಡಾಕ್ಯುಮೆಂಟ್ ಮತ್ತೆ ಫಾಲ್ಸ್ ಎವಿಡೆನ್ಸ್ ಕೊಟ್ಟ ಕಾರಣ ಮತ್ತೆ ಒಬ್ಬ ಮುಗ್ಧ ವ್ಯಕ್ತಿಯನ್ನ ಜೈಲಿಗೆ ತಳ್ಳಿದ ಕಾರಣ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಅದು ನ್ಯಾಯಾಲಯದಲ್ಲೇ ಆಗಬೇಕು. ನಮಗೆ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಆಗುತ್ತೆ, ಡಿಪಾರ್ಟ್ಮೆಂಟ್ ಏನಾಗುತ್ತೆ, ಆರು ಆರು ತಿಂಗಳು ಸಸ್ಪೆನ್ಷನ್ ಇಡ್ತಾರೆ, ಮತ್ತೆ ರಿವೋಕ್ ಮಾಡ್ಕೊಳ್ತಾರೆ, ಮಾಡ್ತಾರೆ. ಹಾಗಾಗಬಾರ್ದು, ನ್ಯಾಯಾಲಯದಲ್ಲಿ ವಿಚಾರಣೆ ನಡೀಬೇಕು, ಅವ್ರಿಗೆ ಕೂಡ ಹತ್ತು ವರ್ಷಗಳ ಶಿಕ್ಷೆ ಆಗಬೇಕು ಅನ್ನೋದು ನನ್ನ ಉದ್ದೇಶ ಇತ್ತು. ಇದು ಎರಡನೇ ವಿಚಾರ. ಮೂರನೇದಾಗಿ ನನ್ನ ಕಕ್ಷಿದಾರರಿಗೆ ಎಷ್ಟು ಮಾನಸಿಕ ಹಿಂಸೆ ಆಗಿತ್ತು, ಜೊತೆಗೆ ಆತನ ಮಗ ವಿದ್ಯಾಭ್ಯಾಸವನ್ನ ಕುಂಠಿತಗೊಳಿಸ್ಕೊಂಡ, ಜೊತೆಗೆ ವೃದ್ಧ ತಂದೆ ತಾಯಿ ರೋಗಗ್ರಸ್ತರಾದ್ರು.
ಮಲ್ಲಿಗೆ ತಾಯಿ ಅತ್ತೆನ ಸಾಕೊಂಡಿದ್ದ ಅವತ್ತ, ಆಕೆ ಕೂಡ ಅನಾರೋಗ್ಯಕ್ಕೆ ಪೀಡಾದ್ರು, ನೋವು ಆದ್ರು. ಇನ್ನು ಎರಡು ವರ್ಷ ಏನ್ ಜೈಲಿಗೆ ಬರ್ಲಿ, ಜೈಲಲ್ಲಿದ್ದ. ತದನಂತರ ನ್ಯಾಯಾಲಯಕ್ಕೆ ಏನು ಓಡಾಟ ಮಾಡ್ದ, ಅದ್ರ ಜೊತೆಗೆ ಸಾಮಾಜಿಕವಾಗಿ ಆತನಿಗೆ ಯಾವ ಟೀಕೆ ಟಿಪ್ಪಣಿಗಳು ಬಂತು, ಮತ್ತೆ ಮುಖ ಓಡಾಡಕ್ ಸಾಧ್ಯ ಐತಿಲ್ಲ ಏರಿಯಾದಲ್ಲಿ, ಹೆಂಡತಿ ಬೇರೆ ಜೊತೆ ಓಡೋಗಿದ್ದಾಳೆ, ಗಂಡ ಈ ತರ ಕೊಲೆ ಮಾಡಿದ್ದಾನೆ ಅಂತ ಹೇಳಿ ಈ ಮಾನಸಿಕ ಹಿಂಸೆ ಇತ್ತಲ್ಲ, ಆ ಹಿಂಸೆಗೆ ಪರಿಹಾರಾತ್ಮಕವಾಗಿ ಕರ್ನಾಟಕ ಸರ್ಕಾರ ಮತ್ತು ಗೃಹ ಇಲಾಖೆ ಹಾಗೂ ಈ ಎಂಟೈರ್ ಪೊಲೀಸ್ ತಂಡ ಏನಿದೆ ಇವರು ನಮಗೆ ಕಾಂಪನ್ಸೇಷನ್ಗೆ ಐದು ಕೋಟಿ ಹಣ ಕೊಡಬೇಕು ಅಂತ ಹೇಳಿ ನಾನು ಪರಿಹಾರ ಕೇಳಿ ನ್ಯಾಯಾಲಯದಲ್ಲಿ ನನ್ನ ಸ್ನೇಹಿತರಾದಂಥ ಕೆ ಜಿ ಕುಮಾರ್ ಅವರ ವಕೀಲರ ಮುಖಾಂತರ ನಾನು ಅಲ್ಲಿ ಮೇಲ್ಮೈ ಸಲ್ಲಿಸಿದ್ದೇನೆ.
ಈಗ ಎಷ್ಟು ಜನ ಪೊಲೀಸ್ ಅಧಿಕಾರಿಗಳು ಈ ಒಂದು ಇದರಲ್ಲಿ ಪ್ರಕರಣದಲ್ಲಿ ಸಸ್ಪೆಂಡ್ ಆಗಿದ್ದಾರೆ?
ಸರ್, ಇದರಲ್ಲಿ ಮುಖ್ಯವಾಗಿ ಮೊದಲು ಸ್ಕೆಲಿಟನ್ ಏನು ಸಿಕ್ತು ಬೆಟ್ಟದಪುರದಲ್ಲಿ, ಏನು ಶಾನಭೋಗನಲ್ಲಿ ಸಿಕ್ತು. ಆ ಶಾನಭೋಗನಲ್ಲಿ ಸಿಕ್ತ ಸಂದರ್ಭದಲ್ಲಿ ಅಲ್ಲಿ ಹೋದಂತ ಎ ಎಸ್ ಪಿ, ಅವತ್ತಿನ I P S ಅಧಿಕಾರಿ ಜಿತೇಂದ್ರ ಕುಮಾರ್ ಅವರು, ಆ ದೇಹ ಯಾರ್ದು ಏನು ಅಂತ ಯಾರು ಕೂಡ ಹೇಳ್ದವ್ರು ಕೂಡ ಅಲ್ಲಿ ಇರ್ತಕ್ಕಂಥ ಹಳ್ಳಿ ಜನಗಳ ಹತ್ರ ಕೇವಲ ಒಂದು ಖಾಲಿ ಪೇಪರ್ ಸೈನ್ ಮಾಡಿಸ್ಕೊಂಡ್ ಬಂದಿದ್ದಾರೆ. ಸೊ ಈ ಕೇಸಿನ ಹೊನ್ನಾರ ಮುಚ್ಚಾಕ್ಲಿಕ್ಕೆ ಅದು ಮುಚ್ಚಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ದೆ ಅವರು ಅಂತ ನನ್ನ ಅಭಿಪ್ರಾಯ. ಸೊ ಅಲ್ಲಿಂದಾಗಿ false evidence F I R ಮಾಡಿದ್ದು ಮಹೇಶ್ ಕುಮಾರ್, ಇಲ್ವಾದಲ್ಲಿ ಈಗ ಪ್ರಸ್ತುತ ಕಾರ್ಯನಿರ್ವಹಿಸಿದಂತ ಮಹೇಶ್ ಕುಮಾರ್ ಎಫ್ I R ಮಾಡಿದ್ದು, ಫಾಲ್ಸ್ ಎವಿಡೆನ್ಸ್ ಮಾಡಿದ್ದು. ತನಿಖೆಗೆ ಕೈಗೊಂಡಿದ್ದು, ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದು ಪ್ರಕಾಶ್ ಎತ್ತಿನಮನಿ. ಜೊತೆಗೆ ಅದನ್ನೆಲ್ಲ ಸರಿ ಅಂತ ಹೇಳಿ ಚಾರ್ಜ್ ಶೀಟ್ನ ಸಲ್ಲಿಸಿದ್ದು ಬಿ ಜಿ ಪ್ರಕಾಶ್. ಇವರೆಲ್ಲರದು ಹೊನ್ನಾರ ಇರೋ ಕಾರಣ ಅವರೆಲ್ಲರನ್ನೂ ಕೂಡ ಮಾಡಬೇಕು. ಜೊತೆಗೆ ಇದ್ರಲ್ಲಿ ಇನ್ಯಾರು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ, ಎಂಟು ದಿನಗಳ ಕಾಲ ನನ್ನ ಕಕ್ಷಿದಾರನನ್ನ ಒಂದು ಮನೆಯಲ್ಲಿ ಕೂಡಾಕಿ ಆತನ್ನ ಅಡ್ಡವಾಗಿ ನೇತಾಕಿ ಅವನನ್ನ ಹೊಡೆದಿದ್ದ, ಟಾರ್ಚರ್ ಕೊಟ್ಟು ಒಪ್ಕೋ ಕೊಲೆ ಮಾಡಿದ್ಯಾ, ಒಪ್ಪಿಕೋ ಒಪ್ಪು ಅಂತ ಹೇಳಿ ಒಪ್ಸಿ ಒಪ್ಸಿ ಅವನಿಂದ ಪೊಲೀಸರ ಜಡ್ಜ್ ನ್ಯಾಯಾಲಯದ ಮುಂದೆ, ನ್ಯಾಯ ನ್ಯಾಯಾಧೀಶರ ಮುಂದೆ ಒಂದು ಸುಳ್ಳು ಹೇಳಿಕೆಯನ್ನು ಕೊಡಿಸಿ ಸಿಗ್ನೇಚರ್ ಹಾಸ್ಕೊಂಡಿರ್ತಕ್ಕಂಥದ್ದು. ಈ ಕಾರಣಗಳಿಂದ ಎಲ್ಲಾ ಪೊಲೀಸ್ ತಂಡ ಏನಿದೆ ಇದರಲ್ಲಿ ಬಾಹ್ಯವಾಗಿ ಯಾರಿದ್ದಾರೆ, ಆಂತರಿಕವಾಗಿದ್ದಾರೆ ನಮ್ಗೆ ಚೆನ್ನಾಗಿ ಗೊತ್ತಿಲ್ಲ. ಆದ್ರೆ ಆನ್ ರೆಕಾರ್ಡ್ ನಮ್ಗೆ ಹೆಸರು ಇರ್ತಕ್ಕಂಥ ಇಷ್ಟು ವ್ಯಕ್ತಿಗಳಿದ್ದಾರೆ, ಇವ್ರ ಬಗ್ಗೆ ಗೊತ್ತಾಗಬೇಕು ಅಂತ ಹೇಳಿ ನಾನು ಇವ್ರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೀನಿ ಸರ್. ಇಷ್ಟು ಪೊಲೀಸ್ ಪ್ರಸ್ತುತ ಮೂರು ಜನ ಸಸ್ಪೆಂಡ್ ಆಗಿದ್ದಾರೆ.
ಈಗ ಮೂರು ಜನ ಸಸ್ಪೆಂಡ್ ಆಗಿದ್ದಾರೆ.
ತನಿಖೆ ವರದಿಯಲ್ಲಿ ಇನ್ನು ಎಷ್ಟು ಜನ ಬರ್ತಾರೆ ನಾನು ಕಾಯ್ದು ನೋಡ್ಬೇಕಾಗುತ್ತೆ ಸರ್.
ಈಗ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂತೇಳಿ ಅವತ್ತು ನ್ಯಾಯಾಲಯ ಆದೇಶ ಕೊಟ್ಟಿತ್ತು. ಎಲ್ಲಿವರೆಗೂ ಎನ್ಕ್ವೈರಿ ಬಂದಿದೆ ಅಥವಾ ಏನಾಗಿದೆ ಅಂತ ನಮ್ಮ ಮಾಹಿತಿ ಇದೆಯಾ ಸರ್?
ಸರ್, ಇದರಲ್ಲಿ ಬಾಧಿತರೇನಿದ್ರು ಅವ್ರ ಹೇಳಿಕೆಗಳನ್ನ ಒಂದು ತಿಂಗಳ ಹಿಂದೆ ಎಸ್ ಪಿ ಅವರು ವಿಷ್ಣುವರ್ಧನ್ ಅವರು ತಗೊಂಡಿದ್ರು. ಅದಾದ ನಂತರ ಈ ಮುಂದೆ ಏನ್ ಮಾಡಿದ್ರು ಅನ್ನೋ ಬಗ್ಗೆ ನಮಗೆ ಮಾಹಿತಿ ಕೊಟ್ಟಿರಲಿಲ್ಲ. ನ್ಯಾಯಾಲಯ ಎಂಕ್ವೈರಿ ಮಾಡಿ ಆ ವರದಿಯನ್ನ ಕೊಡಬೇಕು ಅಂತ ವರದಿ ಹೇಳಿತ್ತು, ಆದ್ರೆ ಇಷ್ಟೇ ದಿನದಲ್ಲಿ ಕೊಡಬೇಕು ಅಂತ ಹೇಳಿರ್ಲಿಲ್ಲ. ಸರ್ಕಾರಿ ಕೆಲಸ ಗೊತ್ತಲ್ಲ ನಿಮ್ಗೆ ಹೇಗೆ ಅವರ ಡಿಪಾರ್ಟ್ಮೆಂಟ್ ಎಷ್ಟು ಮಟ್ಟಿಗೆ ತನಿಖೆನ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಮಾಡ್ತಾರೆ ಅಂತೇಳಿ. ಇದಾದ ನಂತರ ಕೂಡ ಆಕ್ಚುಲಿ ಇದು ಜಗಜ್ಜಾರ ಆಯಿತು. ಏನು ಇದು ಕರ್ನಾಟಕದಲ್ಲಿ ಮೊದಲನೇ ಪ್ರಕರಣ. ಒಂದು ಪೊಲೀಸ್ ಚಾರ್ಜ್ ಶೀಟ್ ಹಾಕಿರ್ತಾರೆ, ಹಿಂದೆ ಎಲ್ಲ ಏನ್ ಮಾಡ್ತಿದ್ರು, ಸ್ಟ್ರಕ್ಚರ್ ಪಾಸ್ ಮಾಡ್ತಾರೆ ಜಡ್ಜ್ಮೆಂಟ್ ಅಲ್ಲಿ. ಸ್ಟ್ರಕ್ಚರ್ ಅಂದ್ರೆ ಈ ತರ ಲೋಪದೋಷಗಳು ಕೂಡಿದೆ ಚಾರ್ಜ್ ಶೀಟು, ತನಿಖೆ ಲೋಪದೋಷ ಕರೆಕ್ಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು, ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳ್ತಾ ಇದ್ರು ಅಷ್ಟೇ. ಆದ್ರೆ ಈ ಪ್ರಕರಣ ಇದು ಭಾರತದಲ್ಲೇ ಮೊದಲನೇ ಪ್ರಕರಣ, ಒಬ್ಬ ತನಿಖಾಧಿಕಾರಿಯನ್ನೇ ಶಿಕ್ಷೆಗೆ ಒಳಪಡಿಸಿರ್ತಕ್ಕಂಥದ್ದು, ಆತನಿಗೆ ಹತ್ತು ಶಿಕ್ಷೆ ಕೊಡ್ತಕ್ಕಂಥ ಇದೇ ಮೊದಲನೇ ಪ್ರಕರಣ. ಇಂಥ ಗಂಭೀರ ಪ್ರಕರಣವನ್ನ ಬಂದ್ರು ಕೂಡ ಪೊಲೀಸ್ ಇಲಾಖೆ ಅವ್ರು ಯಾರನ್ನೂ ಸಸ್ಪೆನ್ಷನ್ ಮಾಡ್ದಾನೆ ಕೆಲ ಇಲಾಖಾ ವಿಚಾರಣೆ ಅಂತ ಇಟ್ಕೊಂಡಿತ್ತು. ಈ ಮಧ್ಯೆ ಎಷ್ಟು ಚಾರ್ಜ್ ಶೀಟ್ ಹಾಕಿ ತನಿಖಾಧಿಕಾರಿ ಕೊಟ್ಟಿದ್ದಾರೆ, ಆದ್ರೆ ಜಿನಿಟಿ ಬಗ್ಗೆ ಗೊತ್ತಿಲ್ಲ. ಇನ್ನು ಎಷ್ಟು ಮುಗ್ಧ ಜನ ಒಳಗೆ ಹಾಕಿದ್ದಾರೆ ಇವರು ಅಂತ ಗೊತ್ತಿಲ್ಲ. ಯಾಕಂದ್ರೆ ಪ್ರಸ್ತುತ ಯಾಕೆ ಸತ್ತಿರೋ ನಮ್ಮ ಇದು ಬಂದ ಮೇಲೆ ಗೊತ್ತಾಗುತ್ತೆ ಇತ್ತೆ ಚಾರ್ಜ್ ಶೀಟ್ ಫ್ಯಾಬ್ರಿಕೇಟೆಡ್ ಅಂತ ಹೇಳಿ. ಎಷ್ಟು ಮಟ್ಟಿಗೆ ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಅವ್ರ ಮೇಲೆ ಮಾಡಿದೀವಿ. ಇನ್ನೊಂದು ತಮ್ಮ ಗಮನಕ್ಕೆ ತರ್ತೀನಿ, ಈ ಕ್ರಿಮಿನಲ್ ಅಪೀಲ್ ಜೊತೆಗೆ ನನ್ನ ಸ್ನೇಹಿತರು ಕೆ ಕೆ ಜಿ ಕುಮಾರ್ ಅವರು ಇನ್ನೊಂದು ಅಪೀಲನ್ನು ಕೂಡ ಹಾಕಿದ್ದಾರೆ, ಒಂದು ರಿಟ್ ಪಿಟಿಷನ್ ಕೂಡ ಹಾಕಿದ್ದಾರೆ. ಅದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಆಗಿ ಕನ್ವರ್ಟ್ ಆಗುತ್ತೆ. ಅದ್ರಲ್ಲಿ ಏನಿದೆ ಅಂತ ಹೇಳಿದ್ರೆ, ವಿಕ್ಟಿಮ್ ಕಾಂಪನ್ಸೇಷನ್ ಆಕ್ಟ್ ಅಂತ ಒಂದಿದೆ. ಯಾರು ಬಾಧಿತರು ನೊಂದ ವ್ಯಕ್ತಿಗಳಿದ್ದಾರೆ, ನ್ಯಾಯಾಲಯವು ಅಂತಿಮ ತೀರ್ಪು ಕೊಡೋ ಸಂದರ್ಭದಲ್ಲಿ ಅಥವಾ ಮಧ್ಯಂತರದಲ್ಲಿ ಆ ನೊಂದ ವ್ಯಕ್ತಿಗಳಿಗೆ ಪರಿಹಾರ ರೂಪದಲ್ಲಿ ಕೊಡಬಹುದು, ಹಣವನ್ನ ಹತ್ತು ಲಕ್ಷ ತನಕನೂ ಕೊಡಬಹುದು ಅಂತ ಒಂದು ಇದೆ. ಅದು ಡಿಸ್ಕ್ರಿಷನ್ ಪವರ್ ಕೆಲವೊಂದು ಕೆಲವು ವಿಚಾರದಲ್ಲಿ ಡಿಸ್ಕ್ರಿಷನ್ ಪವರ್ ಕೊಟ್ಟಿದ್ದಾರೆ, ಕೆಲವು ಲಿಮಿಟೆಡ್ ಇದೆ. ಈ ಇಂಥ ಪ್ರಕರಣಗಳಲ್ಲಿ ಯಾವಾಗ ಅಕ್ಯೂಸ್ ಬಿಕಮ್ ಎ ವಿಕ್ಟಿಮ್, ಆರೋಪಿ ಯಾವಾಗ ನೊಂದ ವ್ಯಕ್ತಿ ಆಗ್ತಾನೆ, ಬದಲಾವಣೆ ಆಗ್ತಾನೆ ಅಂತ ಸಂದರ್ಭದಲ್ಲಿ ಅವನಿಗೆ ಪರಿಹಾರ ಕೊಡೋ ಬಗ್ಗೆ ಯಾವುದೇ ತರದ ಆಕ್ಟ್ ಅಲ್ಲಿ ಕ ಇಲ್ಲ. ಹಾಗಾಗಿ ಆ ಆಕ್ಟ್ ಅನ್ನು ಕೂಡ ತಿದ್ದುಪಡಿ ಮಾಡಬೇಕು ಅಂತ ಹೇಳಿ ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಸ್ಟೇಟ್ ಗೌರ್ಮೆಂಟ್ ಎರಡನ್ನೂ ಕೂಡ ಪಾರ್ಟಿ ಮಾಡಿ ಒಂದು ತಿದ್ದುಪಡಿ ಕೋರಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಕನ್ವರ್ಟ್ ಆಗಬೇಕು ಅದು ಅಂತ ಹೇಳಿ ಒಂದು ಅರ್ಜಿಯನ್ನು ರಿಟ್ ಪಿಟಿಷನ್ ಸಲ್ಲಿಸಿದ್ದಾರೆ.
ಹಾಗಾದ್ರೆ ಸುರೇಶ್ ಪ್ರಕರಣ ಸಾಕಷ್ಟು ಒಂದು ಬದಲಾವಣೆಗೂ ಕಾರಣ ಆಗ್ತಾ ಇದೆ ಈ ಒಂದು ಆಕ್ಟ್ ವಿಚಾರಗಳಲ್ಲಿ.
ಖಂಡಿತ ಸರ್, ಹಲವಾರು ಬದಲಾವಣೆ ಕಾರಣ ಆಗ್ತಾ ಇದೆ. ಮೊದಲನೇದಾಗಿ ಪೊಲೀಸ್ ಕಾರ್ಯವೈಖರಿ ಯಾವ ತರ ಐತೆ ಅಂತ ಹೇಳಿ ಜನಸಾಮಾನ್ಯರಿಗೆ ಗೊತ್ತಾಗ್ತಾ ಇದೆ. ಕೇವಲ ಕ ಸುರೇಶ್ ವಿಚಾರ ಇವತ್ತು ನಮ್ಮ ಮುನ್ನೆಲೆಗೆ ಬಂದಿದೆ ಅಷ್ಟೇ. ಮುನ್ನೆಲೆ ಬರದೇ ಇರ್ತಕ್ಕಂಥ ಎಷ್ಟೋ ಪ್ರಕರಣ ಮುಚ್ಚೋಗಿದೆ. ಅಂಥವರಿಗೆ ಈ ಪ್ರಕರಣ ಧೈರ್ಯ ತುಂಬುವಂಥದ್ದಾಗ್ತದೆ ಮೊದಲನೇದಾಗಿ. ಎರಡನೇದಾಗಿ ಕಾರ್ಯವೈಖರಿ ಬಗ್ಗೆ ಪೊಲೀಸರಿಗೆ ಇನ್ನೂ ಏನು ಅವರು ರಿಫಾರ್ಮೇಟಿವ್ ತಗೋಬೇಕು, ಏನು ಬದಲಾವಣೆ ಆಗ್ಬೇಕು ಇನ್ವೆಸ್ಟಿಗೇಷನ್ ಆಫೀಸರ್ ಅಲ್ಲಿ ಅನ್ನೋದ್ರ ಬಗ್ಗೆ ಪೊಲೀಸ್ ಗೃಹ ಇಲಾಖೆಗೆ ಒಂದು ಪಾಠವಾಗಿದೆ. ಆಕ್ಚುಲಿ ಈ ಪ್ರಕರಣ ಮಾಧ್ಯಮದಲ್ಲಿ ಬಂದ ನಂತರ, ತಮ್ಮ ಮಾಧ್ಯಮಗಳೆಲ್ಲ ಬಂದ ನಂತರ ಇಡೀ ಕರ್ನಾಟಕ ಪೊಲೀಸ್ ಇಲಾಖೆಗೆ ಚಾರ್ಜ್ ಶೀಟ್ಗಳನ್ನ ಇನ್ನು ಸ್ಕ್ರೂಟಿನಿ ಮಾಡುವಂತ ಪರಿಸ್ಥಿತಿ ಬಂತು ಈ ಪ್ರಕರಣದಿಂದ, ಗೃಹ ಇಲಾಖೆಯಿಂದ ಅಂತ ನಾನು ಕೇಳಲ್ಪಟ್ಟಿದ್ದೀನಿ. ತುಂಬ ರೀ ಎಂಕ್ವೈರಿ ಮತ್ತೆ ರೀ ಚಾರ್ಜ್ ಶೀಟ್ ಅಲ್ಲಿ ಮತ್ತೆ ಪರಿಶೀಲನೆ ಮಾಡತಕ್ಕಂಥದ್ದು, ತುಂಬ ಸುಮ್ಮನೆ ಹಾಕಿರ್ತಕ್ಕಂಥದ್ದು ಬಗ್ಗೆ ಮಾಡುವಂಥದ್ದು, ಇವೆಲ್ಲ ರೀ ಎಂಕ್ವೈರಿ ಆಗಿರ್ತಕ್ಕಂಥದ್ದು. ಜೊತೆಗೆ ಇದ್ರ ಜೊತೆಗೆ ಏನಾಗ್ತಂದ್ರೆ, ಇಂತಹ ಪರಿಸ್ಥಿತಿಗಳಲ್ಲಿ ಯಾರು ಕಾಂಪನ್ಸೇಷನ್ ಕೊಡ್ತಾರೆ, ಯಾರು ಶಿಕ್ಷೆ ಆಗ್ಬೇಕು, ಏನ್ ಮಾಡಬೇಕು ಅನ್ನ ನಡೀತಾ ಇದೆ. ಜೊತೆಗೆ ಇನ್ವೆಸ್ಟಿಗೇಷನ್ ಆಫೀಸರ್ ಯಾವ ರೀತಿ ಕಾರ್ಯನಿರ್ವಹಿಸಬೇಕು, ಯಾಕಂದ್ರೆ ಲಾ ಅಂಡ್ ಆರ್ಡರ್ ಡಿಪಾರ್ಟ್ಮೆಂಟ್ ಇರೋರಿಗೆ ಅವ್ರಿಗೆ ಐವೋ ಎರಡು ಕೆಲಸಗಳು ಕೊಟ್ಟರೆ ತುಂಬಾ ಕಷ್ಟ ಆಗ್ತಾ ಇದೆ. ನಮ್ಮ ಕ್ರೈಮ್ ಬ್ರಾಂಚ್ ಇರ್ಬೋದು, ಆದ್ರೆ ಒಂದು ಸ್ಟೇಷನ್ ನಲ್ಲಿ ಒಂದು ಅಪರಾಧ ಎಸೆದಾಗ ಹೀನಸ್ ಕ್ರೈಮ್ಗಳಲ್ಲಿ ಅವರು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನೋದು ತುಂಬಾ ತೊಂದರೆಗಳಾಗ್ತಾ ಇದೆ. ಇದರಿಂದಾಗಿ ಆತುರ ಆತುರವಾಗಿ ಯಾವ್ದಾದ್ರು ಚಾರ್ಜ್ ಶೀಟ್ ಹಾಕ್ತಕ್ಕಂಥದ್ದು, ಸುಳ್ಳು ಹೇಳಿಕೆಗಳು ತಗೊಳ್ತಕ್ಕಂಥದ್ದು, ಯಾರಿಗೂ ಮೆಚ್ಚತಕ್ಕಂಥ ಕಾರ್ಯ ಮಾಡ್ತಕ್ಕಂಥದ್ದು, ಇನ್ನು ಐವಗಳು ಮಾಡ್ತಾ ಇದ್ರು ಅಥವಾ ಐವಗಳು ಮಾಡ್ತಾ ಇದ್ರು ಅಥವಾ ಐವಗಳ ಅಸಿಸ್ಟೆಂಟ್ಗಳು ಮಾಡ್ತಾ ಇದ್ರು. ಐವಗಳಂತೂ ಮಾಡ್ತಾ ಇರಲಿಲ್ಲ, ಡಿಪಾರ್ಟ್ಮೆಂಟ್ ಹೋಗ್ತಿದ್ರು, ಆಫೀಸಲ್ಲಿ ಯಾರು ಕೊಟ್ಟಿದ್ದ, ಕ್ಲರ್ಕ್ ಅಂತ ಕೂತಿದ್ದ, ಅವ್ನು ಟೈಪ್ ಮಾಡ್ತಿದ್ದ, ಸೈನ್ ಹಾಸ್ಕೊಳ್ಳೋರು, ಏನೋ ಕಾಟಾಚಾರಕ್ಕೆ ಮಾಡ್ತಿದ್ರು. ಹೀಗಾಗಿ ನಮ್ಮ ಭಾರತದಲ್ಲಿ, ಪರ್ಟಿಕ್ಯುಲರ್ ನಮ್ಮ ಕರ್ನಾಟಕದಲ್ಲಿ ಕನ್ವಿಕ್ಷನ್ ರೇಟ್, ಪೊಲೀಸ್ ಹಾಕೋ charge sheet zero point two percent ಇದೆ. ಒಂದು ಸಾವಿರಕ್ಕೂ ಲಕ್ಷಕ್ಕೂ ಎರಡು ಪರ್ಸೆಂಟ್ ಎರಡು ಕೇಸ್ಗಳು ಕನ್ವಿಕ್ಷನ್ ಆಗ್ತವೆ. ಬಾಕಿ ಎಲ್ಲ ಕೇಸ್ಗಳು ಚಾರ್ಜ್ ಶೀಟ್ ಫೇಲ್ಯೂರ್ ಅಂತ ಆಗ್ತಾ ಇದೆ. ಹಾಗೆ ಆಗಬಾರ್ದು, ಯಾಕಂದ್ರೆ ಎಲ್ಲ ಕಡೆ ಅಪರಾಧ ನಡೆಯುತ್ತೆ. ಅಪರಾಧ ನಡೆದ ಕೂಡಲೇ ಆ ನೊಂದ ವ್ಯಕ್ತಿಗಳ ನ್ಯಾಯ ಕನ್ವಿಕ್ಷನ್ ರೇಟ್ ಕಡಿಮೆ ಆಗ್ತಾ ಇದೆ ಅಂದ್ರೆ ಇವರು ತಪ್ಪಿನಿಂದಾಗಿ.
ಕಡಿಮೆ ಆಗ್ತಾ ಇದೆ.
ಇಡೀ ಪ್ರಪಂಚದಲ್ಲಿ ನಮ್ಮ ಭಾರತ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅಧಿಕಾರ, ಫೆಸಿಲಿಟಿ ಇದೆಯಲ್ಲ, ಒಬ್ಬ ಯಾರಿಗೇ ಆಗಲಿ ಆರೋಪಿತ ಅಂತ ಅಂದ ತಕ್ಷಣ ಅವನ ಆರೋಪಿತ ಅಷ್ಟೇ ಹೊರತು ಅಪರಾಧ ಅಲ್ಲ ಅದು. ಅವನಿಗೆ ಕೂಡ ಒಬ್ಬ ಪ್ರತಿಭಟಿಸುವ ಶಕ್ತಿ ಇದೆ, ತನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಶಕ್ತಿ ಇದೆ, ಹಾಗೂ ನಾನು ಮಾಡಿಲ್ಲ ಅಂತ ನಿರೂಪಣೆ ಮಾಡ್ತಕ್ಕ ಶಕ್ತಿ ಇದೆ. ಅದೇ ರೀತಿ ಪ್ರಾಸಿಕ್ಯೂಷನ್ ಕೂಡ ಅಷ್ಟೇ, ಪೊಲೀಸ್ನವ್ರಿಗೆ ಅದು ಪ್ರೂವ್ ಮಾಡೋ ಶಕ್ತಿ ಇರ್ತದೆ. ಇಬ್ಬರು ತುಲನೆ ನೋಡಿ ನಮ್ಮ ನ್ಯಾಯಾಂಗ ಮಾಡ್ತಕ್ಕಂಥದ್ದು. ನ್ಯಾಯಾಂಗ ಯಾರ ಪರನೂ ಇರೋದಿಲ್ಲ, ಪ್ರಾಸಿಕ್ಯೂಷನ್ ಪರನೂ ಇರೋದಿಲ್ಲ, ಅಲ್ಲ ಆರೋಪಿ ಪರನೂ ಇರೋದಿಲ್ಲ. ಆದ್ರೆ ಇಬ್ಬರು ವಾದ ವಿವಾದಗಳನ್ನ ನೋಡಿ ಯಾರು ತಪ್ಪು ಮಾಡಿದೆ ನೋಡ್ತಕ್ಕ ಇಂಥ ಅವಕಾಶ ನಮ್ಮ ಸಂವಿಧಾನ ಕೊಟ್ಟಿದೆ.
ಸರ್, ಈಗ ಈ ಪ್ರಕರಣದಲ್ಲಿ ಸುರೇಶ್ ಅವ್ರಿಗೂ ಕೂಡ ನ್ಯಾಯ ಸಿಕ್ತು, ಜೊತೆಗೆ ಅವ್ರಿಗೆ ಪರಿಹಾರ ಕೊಡಿಸೋ ನಿಟ್ಟಿನಲ್ಲಿ ನೀವು ಕೂಡ ಓಡಾಡ್ತಾ ಇದ್ದೀರಾ. ಈ ಸಸ್ಪೆಂಡ್ ಕೂಡ ಆಗಿದ್ದಾರೆ ಅಧಿಕಾರಿಗಳು. ಆದ್ರೆ ಅಲ್ಲಿ ಸಿಕ್ತಲ್ಲ ಸರ್ ಅನ್ನೋನ್ ಬಾಡಿ, ಅದಕ್ಕೆ ನ್ಯಾಯ ಸಿಗುವಂತ ಕೆಲಸ ಆಗುತ್ತಾ ಅಂತ?
ಖಂಡಿತ ಇದು ಆಗ್ಲೇಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಇದೆ. ತಾವು ಗಮನಿಸ್ಬೋದು, ಆ ದೇಹಕ್ಕೆ ಆ ತಲೆ ಬುರುಡೆಯನ್ನ ಕೊನೆ ಮಣ್ಣು ಮಾಡಿದ್ದು ಇದೇ ಸುರೇಶ.
ಹೌದು ಹೌದು.
ಇವತ್ತು ಇದೇ ಸುರೇಶನ ಕಥೆಯಿಂದ ಮತ್ತೆ ಆ ತಲೆ ಬುರುಡೆ ಎದ್ದು ಬಂದಿದೆ, ಮತ್ತೆ ಅದನ್ನ ವಾಪಸ್ ತಗೊಂಡಿದ್ದಾರೆ.
ಅಂದ್ರೆ ಅಸ್ಥಿನ ವಾಪಸ್ ತಗೊಂಡಿದಾರ?
ಹೌದು, ವಾಪಸ್ ತಗೊಂಡು ತಗೊಂಡಿದ್ದಾರೆ. ಮಾಡ್ಲೇಬೇಕು ಅದನ್ನ ಏನೋ ಸ್ಟಾರ್ಟ್ ಮಾಡ್ಬೇಕಾರೆ. ಇದ್ರ ಹುನ್ನಾರ ಯಾಕಿದೆ, ಈ ತರ ಫ್ಯಾಬ್ರಿಕೇಟೆಡ್ ಮಾಡುವಂತ ಅಗತ್ಯತೆ ಏನಿತ್ತು ಅನ್ನೋ ವಿಚಾರ ಅಂತೂ ಅನ್ನೋ ವಿಚಾರಗಳನ್ನ ಇವತ್ತು ನ್ಯಾಯಾಲಯದ ಮುಂದೆ ನಾವು ತರಬೇಕಾಗತ್ತೆ. ಅದನ್ನ ತರೋ ವಿಚಾರ ಮಾಡ್ತಾ ಇದೀವಿ. ಜೊತೆಗೆ ಅಲ್ಲಿ ಕೂಡ ಹೈಕೋರ್ಟ್ನಲ್ಲಿ ನಮ್ಮ ಮನವಿ ಏನಿದೆ ಅಂತ ಹೇಳಿದ್ರೆ, ಇದ್ರ ಜೊತೆಗೆ ಈ ತನಿಖಾ ತಂಡ ಏನಿದೆ ಪೊಲೀಸರ ಮುಖಾಂತರ ಆಗಬಾರ್ದು, ಒಂದು ಇಂಡಿಪೆಂಡೆಂಟ್ ಬಾಡಿ ಮುಖಾಂತರ ಆಗಬೇಕು, ಅಥವಾ C B I enquiry agency ಮುಖಾಂತರ ಆಗಬೇಕು. ಯಾಕಂದ್ರೆ ಇಲ್ಲಿ ಪೊಲೀಸರ ಇನ್ವಾಲ್ವ್ಮೆಂಟ್ ತುಂಬಾ ಇದೆ. ಈ ಥರ ಫ್ಯಾಬ್ರಿಕೇಟ್ ಹಾಕ್ಬೇಕಾದ್ರೆ ತನಿಖೆಯಲ್ಲಿ ನಲವತ್ತು ಕಿಲೋಮೀಟರ್ ವ್ಯಾಪ್ತಿಯಿರ್ತಕ್ಕಂಥ ಒಬ್ಬ ಹೆಣ್ಮಗುನ ಹುಡ್ಕಕ್ಕಾಗಿಲ್ಲ ಇವರು ಅಂತ ಹೇಳಿದ್ರೆ, ಆ ಗಣೇಶನ ಹುಡುಕಿದ್ರೆ ಸಿಕ್ಬಿಡ್ತಿದ್ರು, ಅವಕ್ಕೆ ಸಿಕ್ತಿದ್ರು. ಹಾಗಾಗಿ ಒಬ್ಬ ನಿರಪರಾಧಿನ ಜೈಲಿಗೆ ಕಳ್ಸಿ ತಪ್ಪಾಗ್ತಿತ್ತು. ಹಾಗಾಗಿ ಅದನ್ನು ಕೇಳುವಂತ ಮನವಿ ಮಾಡಿದೀವಿ. ಆ ದೇಹಕ್ಕೂ ಮುಕ್ತಿ ಸಿಗಬೇಕು. ಅದು ಕೂಡ ಒಂದು ಹೆಣ್ಣಿನ ದೇಹ, ಅದು ಕೂಡ ಒಂದು ತಲೆಗೆ ಪೆಟ್ಟಾಗಿದೆ, ಅದೇ ರೇಪ್ ಆಗಿದೆಯೋ ಅಥವಾ ಏನಾಗಿದೆ ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಯಾಕೆ ಇವರು ಅದನ್ನ ಮುಚ್ಚಾಕಿದ್ರು, ಯಾರೋ ಹೈ ಪ್ರೊಫೈಲ್ ಇರ್ಬೋದು, ಅಥವಾ ಪೊಲೀಸ್ನವರೇ ಯಾರು ಮಾಡಿರ್ಬೋದು, ಅಥವಾ ಹೆಚ್ಚು ರಾಜಕಾರಣಿಗಳು ಮಾಡಿರ್ತಾರೆ ಕೆಲವು ಟೈಮಲ್ಲಿ, ಯಾರು ಇಲ್ಲ ದುಡ್ಡಿರೋ ವ್ಯಕ್ತಿಗಳು ಮಾಡಿರ್ತಾರೆ. ನಾವು ಊಹೆ ಯಾವ ಥರ ಬೇಕಾದ್ರೆ ಮಾಡ್ಕೋಬೋದು. ಬಟ್ ಈ ಪ್ರಕರಣವನ್ನ ಮುಚ್ಚ ಒಬ್ಬನ ನಿರಪರಾಧಿನ ಸಿಕ್ಕಾಕ್ಸ್ಕೊಂಡ್ರು ಅಂತ ಹೇಳಿದ್ರೆ ಆ ಪ್ರಕರಣ ಮುಚ್ಚಾಕ್ಲಿಕ್ಕೆ ಮಾಡಿದಾರೆ ಅಂತ ಇದು ಜಗಜ್ಜಾಹೀರಾಯಿತು.
ಸೊ ಅಲ್ಲಿ ಏನೋ ಇರ್ಬೋದು ಅಂತ.
ಖಂಡಿತ ಸರ್, ಖಂಡಿತ ಸರ್,
ಸೊ ಒಟ್ಟಾರೆ ಮುಂದಿನ ದಿನಗಳಲ್ಲಿ ಈಗ ಪರಿಹಾರ ಕೊಡಿಸೋ ನಿಟ್ಟಿನಲ್ಲಿ ಅಥವಾ ಇನ್ನ ಫರ್ದರ್ ಈ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡೋದ್ರಲ್ಲಿ ಯಾವ ರೀತಿ ನಡೆಯುತ್ತೆ ಸರ್ ಹೋರಾಟ?
ಖಂಡಿತ ಸರ್. ಈಗ ಈಗ ನಾವು ಹೈಕೋರ್ಟ್ ಹೋಗಿದ್ದೀವಿ. ಈ ವಾರದಲ್ಲಿ ಅದನ್ನ ಕೋರ್ಟ್ ಮುನ್ನಡೆಗೆ ಬರುತ್ತೆ, ಕೋರ್ಟ್ ಇದಕ್ಕೆ ಬರುತ್ತೆ ಅಂತ ವಿಚಾರಣೆ ಬರುತ್ತೆ ಅಂತ ಹೇಳ್ಕೊಳ್ತೀನಿ. ರೆಸ್ಪಾಂಡೆಂಟ್ ನೋಡಿ, ಗೌರ್ಮೆಂಟ್ ಪಾರ್ಟಿ ಆದ್ರಿಂದ ಬೇಗ ವಿಚಾರಣೆ ನಡೆಯುತ್ತೆ. ವಿಚಾರಣೆ ನಡೆದು ನನ್ನ ಕಕ್ಷಿದಾರನಿಗೂ ಪರಿಹಾರ ಸಿಗುತ್ತೆ, ಜೊತೆಗೆ ಆ ಸತ್ತ ದೇಹ ಸ್ಕೆಲೆಟನ್ ಯಾವ್ದು ಹೆಣ್ಮಗು ಸತ್ತಿದೆ ಆ ದೇಹಕ್ಕೂ ಒಂದು ಮುಕ್ತಿ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಈ ಹೋರಾಟದಲ್ಲಿ ಮುನ್ನಡೆ ಕಾಣ್ತೀವಿ ಅನ್ನೋದು ನನ್ನ ಆಶ್ವಾಸನೆ ಇದೆ ಸರ್.
ಸೊ ಇವಿಷ್ಟು ಅಮಾಯಕ ಸುರೇಶ್ ಏನಿದ್ದಾರೆ ಅವರಿಗೆ ನ್ಯಾಯ ಕೊಡಿಸಿದಂತ ವಕೀಲರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಚಂದನ್ ಬಲರಾಮ್, Indian Tv, Mysuru.